ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಎಲ್ಲ ಮಾಯವಾಯ್ತಲ್ಲ.
ಆ ಸರ್ವಶಕ್ತಿಯ ಕೃಪೆ ಅನ್ಸುತ್ತೆ. ಇನ್ನೇನು ಮುಗೀತು, ನಾವು ಮುಂದೆ ಏನೂ ಮಾಡೋಕ್ಕಾಗಲ್ಲ ಅಂತ ಬೇಜಾರಲ್ಲಿರ್ಬೇಕಾದ್ರೆ ಈ ವ್ಯಕ್ತಿ ಇಷ್ಟು ದಿನ ಅದೆಲ್ಲಿದ್ನೋ ಗೊತ್ತಿಲ್ಲ, ಆದ್ರೆ ಈಗ ಮುಂದೆ ಬಂದಿದ್ದಾನೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಇಲ್ಲಿಯವರೆಗೆ ಹಾಗಂತೆ ಹೀಗಂತೆ ಈ ರೀತಿಯಾದಂಥ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇತ್ತು. ಆ ಚರ್ಚೆಗಳ ನಡುವೆ ವಕೀಲರ ಮೂಲಕ ದೂರನ್ನ ಕೊಡಿಸಿದ್ದಂತ ಅನಾಮಿಕ ವ್ಯಕ್ತಿ ಕೋರ್ಟ್ಗೆ ಶರಣಾಗಿದ್ದಾಯ್ತು ಅಥವಾ ಕೋರ್ಟ್ಗೆ ಹಾಜರಾಗಿದ್ದು ಆಯ್ತು, ತನ್ನ ಹೇಳಿಕೆಯನ್ನ ದಾಖಲಿಸಿದ್ದು ಕೂಡ ಆಯ್ತು, ತನ್ನ ಕೈಯಲ್ಲಿ ಇದ್ದಂತ ಅಸ್ಥಿಪಂಜರವನ್ನ ಹಸ್ತಾಂತರ ಮಾಡಿದ್ದು ಕೂಡ ಆಯ್ತು.
ಅವತ್ತೊಂದು ಕಾಲದಲ್ಲಿ ನಂಬಿಕೆಯಲ್ಲಿ ಬದುಕ್ತಾ ಇದ್ವಿ, ಇವತ್ತು ಸಾಕ್ಷಿ ತುಂಬಾ ಮುಖ್ಯ ಆಗತ್ತೆ.
ಏಕಾಂತವಾಗಿ ಪ್ರಶ್ನೆ ಕೇಳಿ ಸ್ಟೇಟ್ಮೆಂಟ್ ದಾಖಲು ಮಾಡಿದ್ದಾರೆ. ಸೊ ಸದ್ಯಕ್ಕೆ ಅಷ್ಟಾಗಿದೆ. ಹಾಕಿರುವಂಥ ಬಾಡಿಗೆ ಅವ್ರು ಇವಾಗಲೂ ತೋರ್ಸಕ್ಕೆ ರೆಡಿ ಇದ್ದಾರೆ. ಸೊ ಪೊಲೀಸವರು ಮತ್ತು ಪೊಲೀಸವ್ರು ಯಾವ ಥರ ನೆಕ್ಸ್ಟು ಇನ್ವೆಸ್ಟಿಗೇಷನ್ ತೊಗೊಂಡು ಹೋಗ್ತಾರೆ, ನಾವು ರೆಡಿ.
ದೇವ್ರ ಹೆಸರಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡ್ತೀರಲ್ಲ, ದುಡ್ಡು ಸೆಟ್ಲ್ ಮಾಡ್ಬಿಡಿ, ಮುಗ್ದೋಗುತ್ತೆ ಕೇಸು. ಹಾ,
ಸಾಕಷ್ಟು ಅತ್ಯಾಚಾರ ಆಗಿದೆ. ಆ ಸಂದರ್ಭದಲ್ಲಿ ಪುರುಷರು, ಮಹಿಳೆಯರು, ಮಕ್ಕಳು ಇವರ ದೇಹವನ್ನ ಈ ನೇತ್ರಾವತಿ ದಡದಲ್ಲಿ, ಅಂದ್ರೆ ನೇತ್ರಾವತಿ ನದಿ ಇದೆಯಲ್ಲ ಅದರ ದಡದಲ್ಲಿ ಸುತ್ತಮುತ್ತ ಇರುವಂತಹ ಅರಣ್ಯ ಪ್ರದೇಶದಲ್ಲಿ ಹೂಳಲಾಗಿದೆ. ಆರಂಭದಲ್ಲಿ ಬೇರೆ ಯಾರದ್ದೋ ಮೂಲಕ ಹೂಳಿಸಲಾಗ್ತಾ ಇತ್ತು. ಅದಾದ ಬಳಿಕ ಆ ಹೂಳುವಂತ ಕೆಲಸವನ್ನ ನನಗೆ ವಹಿಸಿದ್ರು. ನನಗೆ ಬೆದರಿಕೆಯನ್ನ ಹಾಕಿದಂತ ಕಾರಣಕ್ಕಾಗಿ ಆ ಹೂಳುವಂತ ಕೆಲಸವನ್ನ ಅನಿವಾರ್ಯವಾಗಿ ಮಾಡಬೇಕಾಯ್ತು. ಆ ಸಂದರ್ಭದಲ್ಲಿ ನೋಡಬಾರದೆಲ್ಲವನ್ನೂ ಕೂಡ ನಾನು ನೋಡ್ಬಿಟ್ಟೆ ಎನ್ನುವ ರೀತಿಯಲ್ಲಿ ಅವರು ಹೇಳ್ತಾ ಹೋಗ್ತಾರೆ.
ಏನ್ ಹಾಳಾದ ಫ್ಯಾಮಿಲಿನೋ.
ಅದಾದ ಬಳಿಕ ನಮ್ಮ ಕುಟುಂಬದ ಒಬ್ಬ ಒಬ್ಬರ ಮೇಲೆ ಲೈಂಗಿಕ ದೌರ್ಜನ್ಯ ಆಯಿತು. ಆ ಕಾರಣಕ್ಕಾಗಿ ನಾನು ಹೆದರಿಕೆಯಿಂದ ಧರ್ಮಸ್ಥಳವನ್ನ ಬಿಟ್ಟು ಹೊರರಾಜ್ಯದಲ್ಲಿ ಹೋಗಿ ನೆಲೆ ನಿಂತೆ. ಹೊರರಾಜ್ಯಕ್ಕೆ ಹೋದ ಬಳಿಕವೂ ಕೂಡ ನನಗೆ ನಿರಂತರವಾದಂತಹ ಜೀವ ಬೆದರಿಕೆ ಅಂತದೆಲ್ಲವೂ ಕೂಡ ಬರ್ತಾ ಇತ್ತು. ಅದೇ ಸಂದರ್ಭದಲ್ಲಿ ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹೋರಾಟ ನಡೀತಾ ಇತ್ತು. ಹೀಗೆ ಬೇರೆ ಬೇರೆ ಒಂದಷ್ಟು ಡೆವಲಪ್ಮೆಂಟ್ ಆಯ್ತಾ ಆಗ್ತಾ ಇತ್ತು. ಆಗ ನನಗೆ ನಿರಂತರವಾಗಿ ಪಾಪ ಪ್ರಜ್ಞೆ ಕಾಡೋದಿಕ್ಕೆ ಶುರುವಾಯ್ತು. ನಾನು ಆ ಹೆಣವನ್ನ ಹೂಳ್ತಾ ಇದ್ದೆ ಅಥವಾ ಆ ಕೃತ್ಯದಲ್ಲಿ ಭಾಗಿ ಆದೆ ಎನ್ನುವ ರೀತಿಯಲ್ಲಿ ನನಗೆ ಒಂದು ರೀತಿಯಲ್ಲಿ ಫೀಲ್ ಆಗ್ತಾ ಇತ್ತು. ಆ ಪಾಪ ಪ್ರಜ್ಞೆವನ್ನ ತಾಳಲಾರದೆ ನಾನಿದೀಗ ಶರಣಾಗೋದಿಕ್ಕೆ ರೆಡಿ ಇದ್ದೇನೆ ಅಥವಾ ಸಾಕ್ಷಿದಾರನಾಗಿ ಮುಂದೆ ಬರೋದಿಕ್ಕೆ ರೆಡಿ ಇದ್ದೇನೆ, ಎಲ್ಲವನ್ನೂ ಕೂಡ ನಾನು ಬಿಚ್ಚಿಡ್ತೇನೆ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ನಾನು ಕೇವಲ ಬಾಯಿ ಮಾತಿನಲ್ಲಿ ಇದನ್ನ ಹೇಳ್ತಾ ಇರೋದು ಮಾತ್ರ ಅಲ್ಲ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ಗೆ ನಾನು ಅಫಿಡವಿಟ್ ಅನ್ನ ಕೂಡ ಸಲ್ಲಿಕೆ ಮಾಡ್ತೇನೆ. ಜೊತೆಗೆ ಹೆಣವನ್ನ ಎಲ್ಲೆಲ್ಲಿ ಹೂಳಲಾಗಿದೆಯೋ ಅದನ್ನ ತೋರಿಸೋದಿಕ್ಕೂ ಕೂಡ ನಾನು ರೆಡಿ ಇದ್ದೇನೆ ಎನ್ನುವ ರೀತಿಯಲ್ಲಿ ಆ ವ್ಯಕ್ತಿ ಮುಂದೆ ಬರ್ತಾರೆ.
ಹಿಂದೆ ಏನೋ ನಡೆದಿರೋದು ಸತ್ಯ, ಮುಂದೆ ಏನೋ ನಡೆಯೋದು ಸತ್ಯ. ಇದೆರಡಕ್ಕಿಂತ ನಮ್ಮ ಕಣ್ಣೆದುರುಗಡೆ ಇರೋ ಈಗ ಈ ಕ್ಷಣ ಇದು ಸತ್ಯ. ಈ ನಿಜವಾದ ಸತ್ಯನ ಯಾರೂ ನಂಬಲ್ಲ.